ಹೆಲೋ, ಎಲ್ಲಿದ್ಯಾ ನೀನು? ನಾನು ಹೇಳಿದ ಟೈಮ್ ಏನು ನೆನ್ಪಿದ್ಯಾ ನಿಂಗೆ? ಸ್ಕೂಲ್ಗೂ ಯಾವಾಗ್ಲೂ ಲೇಟಾಗಿ ಬರ್ತೀಯಲ್ಲೇ. ಅಪರೂಪಕ್ಕೆ ಏನಾದ್ರು ತಿನ್ನೋಣ ಅಂದ್ರೆ ಅದಕ್ಕೂ ಲೇಟಾಗಿ ಬರ್ತೀಯಲ್ಲೇ. ಈಗೇನ್ ಬರ್ತೀಯಾ ಬರಲ್ವಾ? ನಂಗೆ ಸಿಕ್ಕಾಪಟ್ಟೆ ಹಸ್ವಾಗ್ತಿದೆ ಕಣೆ.
ಬರ್ತಾ ಇದ್ದೀನಿ, ಒಂದ್ ಐದ್ ನಿಮಿಷ ಕಾಯಕ್ಕಾಗಲ್ವಾ ನಿಂಗೆ? ನಂಗೆ ಸ್ಕೂಲ್ ಲೇಟ್ ಆಗಿ ಬರೋದು ನೀನು ತಾನೆ? ಅದ್ ಮರ್ತೋಯ್ತಾ ನಿಂಗೆ? ಓಹೋ, ಕ್ಲಾಸಲ್ಲಿ ಪನಿಷ್ಮೆಂಟ್ ತಗೊಂಡು ಹೊರಗಡೆ ನಿಂತಿರ್ತಿದ್ದೆ.
ಆ ಅದವತ್ತೊಂದಿನ ಕಣೆ. ಈಗ ಅದೆಲ್ಲ ಬೇಕಾ? ಬರ್ತೀಯಾ ಬರಲ್ವಾ ಹೇಳು. ಹಸು ಸತ್ತಿದ್ರು ತಿನ್ನಕ್ ಆಗಲ್ಲ ಕಣೆ.
ನಂಗೆ ನಾಲ್ಕು ಕಾಲ ಇದೆ, ನಾನೇನು ಕಾಲಿಗೆ ಚಕ್ರ ಕಟ್ಕೊಂಡಿಲ್ಲ ಓಡ್ ಬರಕ್ಕೆ, ನಡ್ಕೊಂಡ್ ಬರ್ತಿದ್ದೀನಿ.
ಏನು ನಡ್ಕೊಂಡ್ ಬರ್ತಿದ್ಯಾ? ನಡ್ಕೊಂಡ್ ಬಂದ್ರೆ ಕತ್ಲಾಗತ್ತೆ ಕಣೆ, ಓಡ್ಕೊಂಡ್ ಬಾರೆ. ಸರಿ ಬೇಗ ಬಾ.
ಏನ್ ತಾರ, ಎಲ್ಲಿಗೋಗ್ತಿದ್ಯಾ?
ಏಯ್, ಎಲ್ಲಿಗಾದ್ರೂ ಹೋಗೋವಾಗ ಎಲ್ಲಿಗೆ ಅಂತ ಕೇಳ್ಬಾರ್ದು, ಅಷ್ಟು ಗೊತ್ತಾಗಲ್ವಾ ನಿಂಗೆ?
ಇಲ್ಲಿಂದ ಅಲ್ಲೂ ತನ ಹೋಗ್ತಿರೋದು ನನಗ್ ಗೊತ್ತು. ನೀವಿಬ್ರು ತಿನ್ನೋದಕ್ ಹೋಗ್ತಿದ್ಯಾ ಅಂತ. ನನ್ನನ್ನು ಕರೆದಿದ್ರೆ ನಾನು ಬರ್ತೀನಲ್ಲಪ್ಪ.
ಆ ಬಾ, ಯಾರ್ ಬೇಡ ಅಂದ್ರು. ಆದ್ರೆ ದುಡ್ಡು ನೀ ಕೊಡ್ಬೇಕಾಗತ್ತೆ, ಓಕೆನಾ? ನಾನು ಅಷ್ಟು ದುಡ್ಡು ತಂದಿಲ್ಲ. ಆಮೇಲೆ ಅಲ್ಲಿಗೆ ಬಂದು ಅಯ್ಯೋ ನನ್ ದುಡ್ಡೇ ತಂದಿಲ್ಲ ಅಂತ ನಾಟಕ ಆಡ್ಬೇಡ.
ಅಲ್ಲ ಕಣೆ, ಸ್ಕೂಲಲ್ಲಿ ಅಷ್ಟೊಂದು ಕೊಚ್ಕೋತಿರ್ತೀಯ, ನನ್ನ ಹತ್ರ ಅಷ್ಟೊಂದು ದುಡ್ಡಿದೆ, ನನ್ನ ಹತ್ರ ಇಷ್ಟೊಂದು ದುಡ್ಡಿದೆ, ಕಾರ್ ಇದೆ, ಬಂಗ್ಲೆ ಇದೆ ಅಂತ. ಒಂದು ಪ್ಲೇಟ್ ಪಾನಿಪುರಿ ಕೊಡ್ಸಕ್ಕಾಗಲ್ವಾ?
ಆ ಹಾ ಅಲ್ಲ ಕಣೆ, ದುಡ್ಡೇನ್ ಪುಕ್ಸಟ್ಟೆ ಬರುತ್ತಾ? ಕಷ್ಟಪಟ್ಟು ದುಡಿದ್ರೇನೆ ಗೊತ್ತಾಗೋದು.
ನಮ್ಮಪ್ಪ ಅಮ್ಮ ದುಡಿತಿದ್ದಾರೆ.
ಆ ಏನಂದೆ?
ಆ ಏನಿಲ್ಲ, ಅಲ್ಲಿ ನಿನ್ ಫ್ರೆಂಡ್ ಬರ್ತಿದ್ದಾಳೆ.
ಅಬ್ಬಾ, ಕೊನೆಗೂ ಬಂದೆ. ಏನು ಇವಳನ್ನು ಕರ್ಕೊಂಡ್ ಬರ್ತಿದ್ಯಾ? ನನ್ನ ಹತ್ರ ದುಡ್ಡಿಲ್ಲ.
ಇವ್ರಿಬ್ರು ಕಂಜೂಸಿದ್ದಾರೆ.
ನೀವಿಬ್ರು ಇಲ್ಲೇ ಇರಿ, ನಾನು ಹೋಗಿ ದುಡ್ಡು ತಗೋ ಬರ್ತೀನಿ. ಬಿಟ್ಟು ಹೋಗ್ಬೇಡಿ, ಇಲ್ಲೇ ಇರಿ, ಬಂದೆ ಬಂದೆ, ಇಲ್ಲೇ ಇರಿ, ಇಲ್ಲೇ ಇರಿ.
ಮಾತಾಡ್ತಾ ಹೋಗ್ತಿರ್ತೀವಿ, ಬೇಗ ಬಂದ್ಬಿಡು.
ಏ, ಅವಳು ನಮ್ ಜೊತೆ ಬರೋದ್ ಬೇಡ ಕಣೆ, ತಲೆ ತಿಂತಾಳೆ. ಒಂದ್ ಪ್ಲೇಟ್ ಪಾನಿಪುರಿ ತಿನ್ನಕ್ಕೆ ಅರ್ಧ ಗಂಟೆ ಮಾಡ್ತಾಳೆ. ಹುಡುಗಲ್ವಾ?
ಹಾ ಹಾಗಂತ್ಯಾ?
ಹ್ಮ್
Okay, ready, one two three, ಓಡು.
ಅಯ್ಯಯ್ಯೋ, ಎಲ್ಲೋದ್ರು?
ಸುಸ್ತಾಯ್ತು ಕಣೆ.
ನಂಗೂ ಅಷ್ಟೇ, ಇನ್ನು ಓಡಕ್ಕಾಗಲ್ಲಪ್ಪ.
ಓ, ನೀವಿಬ್ರು ಎಲ್ಲಿದ್ದೀರಾ?
ಹಾ, ನಿನಗ್ ಸುಸ್ತಾಗ್ಲಿಲ್ವಾ?
ನಿನಗ್ ಸುಸ್ತಾಗಿಲ್ವಾ?
ಹಳ್ಳಿ ಜೀವ ಇದು. ಬೆಂಗಳೂರು ಒಂದ್ ರೌಂಡ್ ಓಡಿದ್ರು ಸುಸ್ತಾಗಲ್ಲ.
ರಾಮ್ ರಾಮ.
ಪ್ರಾಕ್ಟೀಸ್ ಮಾಡೋಣ ಅಂದ್ರೆ ಒಬ್ರು ಕೈಗೆ ಸಿಗ್ತಿಲ್ವಲ್ಲ. ಇವತ್ ಸಿಗ್ಲಿ, ಅವ್ರು ಮಾಡ್ತೀನಿ.
ಅಯ್ಯೋ, ಅಲ್ಲಾಡಿ ಬಂದ ಕಣ್ರು.
ಇಲ್ಲ, ಡ್ರಾಮಾನೇ ಪ್ರಾಕ್ಟೀಸ್ ಮಾಡಿಲ್ವಲ್ಲ.
ಏನ್ ಮಾಡೋದು? ಹುಡುಗಣ.
ಅಯ್ಯೋ, ಮಾತ್ಸಾಕು, ಬನ್ನಿ ಓಡೋಗೋಣ.
ಏ ನಿಂತ್ಕೊಳ್ಳಿ, ಡ್ರಾಮಾ ಪ್ರಾಕ್ಟೀಸ್ ಮಾಡಿ ಅಂದ್ರೆ ನಿನ್ನೆಯಿಂದ ಏನೇನೋ ಡೈಲಾಗ್ ಹೇಳ್ತಾ ಇದ್ದೀರಾ. ಎರಡ್ ವೀಕ್ ಮಾಡಿದ್ದೀರಾ ತಾನೆ ಪ್ರಾಕ್ಟೀಸು? ಯಾಕೆ ಎಲ್ಲ ಮರ್ತೋಯ್ತಾ? ಬನ್ನಿ ಶುರು ಹಚ್ಕೊಳ್ಳೋಣ.
ನನಗೆ ಬಲೆಗೆ ಕಣೋ, ಸ್ವಲ್ಪ ಭಾಷೆ ಪ್ರಾಬ್ಲಮ್ ಅಷ್ಟೇ, ಡೈಲಾಗ್ ಎಲ್ಲ ನೆನ್ಪಿಟ್ಕೊಳ್ತೀನಿ. ಆ ನನಗೂ ಬರುತ್ತೆ ಕಣೋ, ಆದ್ರೆ ಲಾಸ್ಟ್ ಲೈನ್ ಮಾತ್ರ ಮರ್ತೋಗುತ್ತೆ.
ಆ ಮಹಾರಾಜರೇ, ನನ್ನದು ಪ್ರಾಕ್ಟೀಸ್ ಮುಗಿದಿದೆ. ನಮ್ಮ ಮನೆಯಲ್ಲಿ ಮಾತುಶ್ರೀ ಅವರು ಪಿತೃಶ್ರೀ ಅವರು ಹೀಗೆ ಮಾತನಾಡುವರು, ಹಾಗಾಗಿ ನಾನು ಹೇಳಿದ್ದೇನೆ. ಆ ಪ್ರಾಕ್ಟೀಸ್ ಶುರು ಹಚ್ಕೊಳ್ಳಿ.
ಯಾಕಾದ್ರೂ ಪೌರಾಣಿಕ ಡ್ರಾಮಾಕ್ ಸೇರ್ಕೊಂಡು ಒಂದೇ ನೆನಪಾಗ್ತಿಲ್ಲ, ಸುಮ್ಮನೆ ಉಗಿಸ್ಕೋಬೇಕು.
ಸರಿ ಸರಿ ಬನ್ನಿ, ಅದೇನ್ ನೆನ್ಪಿರ್ತೋ ನಾನು ನೋಡ್ತೀನಿ. ಬನ್ನಿ ಶುರು ಮಾಡ್ಕೊಳ್ಳಿ. ಬನ್ನಿ ಬನ್ನಿ, ಪೊಸಿಷನ್ ತಗೊಳ್ಳಿ. ಏನು ಹೇಳುತ್ತಿದ್ದೀರಿ? ನಮ್ಮ ರಾಜ್ಯದಲ್ಲಿ ಹುಲಿಗಳು ನುಗ್ಗಿ ಹಸುಗಳನ್ನು ತಿನ್ನುತ್ತಿವೆ.
ಹೌದು ಮಹಾರಾಜರೇ, ನನ್ನ ಕಣ್ಣ ಮುಂದೆ ಹತ್ತು ಹುಲಿಗಳು ಹಸುಗಳ ಮೇಲೆ ಎಗರಿ ಕಚ ಕಚ ಅಂತ ಮಾಂಸವನ್ನು ತಿನ್ನುತ್ತಿತ್ತು. ಆ ದೃಶ್ಯ ನೋಡಿ ನನಗೆ ಅಳು ಬಂತು. ಆದರೆ ಏನು ಮಾಡುವುದು?
ಮಹಾರಾಜರೇ, ಏನಿದು? ನಮ್ಮ ರಾಜ್ಯದಲ್ಲಿ ಗೋವುಗಳ ಮೇಲೆ ಹಲ್ಲೆಯೇ? ರಾಮ ರಾಮ, ಎಂತಹ ದುರ್ವಿಧಿ ಇದು, ಎಂತಹ ದುರ್ವಿಧಿ! ಇದು ಒಳ್ಳೆಯ ಸೂಚನೆ ಅಲ್ಲ ಮಹಾರಾಜರೇ. ಗೋವುಗಳಿಗೆ ಏನಾದರೂ ಆದರೆ ನಮ್ಮ ರಾಜ್ಯಕ್ಕೆ ಬರ ಬರುವುದು ಖಚಿತವಂತೆ.
ಅಲ್ಲಿ ನೋಡಿ, ಆ ದುಷ್ಟ ಮಹಾರಾಜರ ತಲೆಯನ್ನು ಕೆಡಿಸುತ್ತಿದ್ದಾನೆ. ಅವರಿಗೆ ಈ ವಿಷಯವನ್ನು ತಿಳಿಸಲೇಬಾರ್ದಾಗಿತ್ತು. ಅನ್ಯಾಯವಾಗಿ ಹುಲಿಗಳನ್ನು ಕೊಲ್ಲುತ್ತಾರಲ್ಲವೇ? ಈಗ ಏನು ಮಾಡುವುದು?
ಅಂದರೆ ಹುಲಿಗಳನ್ನು ಕೊಲ್ಲಬಾರದೆ?
ಕೊಲ್ಲದೆ ಹೋದರೆ ಅವು ನಮ್ಮನ್ನು ಕೊಂದರೆ ಏನು ಗತಿ? ಅದರ ಬದಲು ಕೊಲ್ಲುವುದೇ ಲೇಸಲ್ಲವೇ?
ಮಹಾರಾಜರೇ, ಮಹಾರಾಜರೇ, ಹತ್ತ ಕಡೆಯಿಂದ ಹುಲಿಗಳು ಓಡ ಬರುತ್ತಿವೆ, ದನಕರುಗಳು ಓಡುತ್ತಿವೆ. ನನಗೆ ಭಯ ಆಗುತ್ತಿದೆ. ಅವು ನಮ್ಮನ್ನ ತಿಂದ ಬಿಟ್ಟರೆ ಏನು ಮಾಡುವುದು?
ರಾಮ ರಾಮ, ಹುಲಿಗಳ ಹಿಂಡು ಅಟ್ಟಿಸಿಕೊಂಡು ಬರುತ್ತಿದೆ. ಇಲ್ಲ ಇಲ್ಲ, ಆ ಹುಲಿಗಳು ಇಲ್ಲಿಗೆ ಬರುವಷ್ಟರಲ್ಲಿ ಏನಾದರೂ ಒಂದು ಉಪಾಯ ಮಾಡಲೇಬೇಕು. ನೀವೆಲ್ಲ ಹೆದರಬೇಡಿ. ಹುಲಿಗಳನ್ನು ಕಾಡಿಗೆ ಅಟ್ಟುವ ಕೆಲಸವನ್ನು ಸೈನಿಕರೆಲ್ಲರೂ ಮಾಡಲಿ. ಎಲ್ಲಿ ಸೈನಿಕರೆಲ್ಲ ಮುಂದೆ ಬನ್ನಿ.
ಹೌದು ಮಹಾರಾಣಿಯವರೇ, ನೀವು ಹೇಳುತ್ತಿರುವುದು ನಿಜವೇ. ಹುಲಿಯ ಹಿಂಡು ಇತ್ತ ಕಡೆ ಬರುತ್ತಿದೆ. ರಾಮ ರಾಮ, ಏನು ಮಾಡುವುದು? ನನಗೆ ದಿಕ್ಕು ತೋಚುತ್ತಿಲ್ಲವಲ್ಲ.
ಮಹಾರಾಜರೇ, ಎಲ್ಲಿ ನಿಮ್ಮ ಬಿಲ್ಲು ಬಾಣ? ಒಂದೇ ಬನಕ್ಕೆ ಎಲ್ಲವನ್ನು ಒಡೆಯಲಿ. ಶಸ್ತ್ರವಿದ್ಯೆಯಲ್ಲಿ ನೀವು ಎತ್ತಿದ ಕೈಯಲ್ಲವೇ? ನಾನು ಹೋಗುತ್ತಲೇ.
ನಿಲ್ಲು, ಎಲ್ಲಿಗೆ ನಿನ್ನ ಸವಾರಿ? ಒಂದೇ ಒಂದು ಹೆಜ್ಜೆ ಅಲುಗಾಡಿದರೂ ಹುಲಿಯ ಬಾಯಿಗೆ ಬೋಂಡಾಗುತ್ತೀರಾ. ಹುಲಿಗಳನ್ನು ಕೊಲ್ಲುವುದು ಅಪರಾಧ.
ಅಂದರೆ ಹುಲಿಗಳು ನಮ್ಮನ್ನು ಕೊಲ್ಲಲೇ? ಹುಲಿಯ ಬಾಯಿಗೆ ಅನ್ಯಾಯವಾಗಿ ಆಹಾರವಾಗಲೇ? ಇಲ್ಲ ಮಹಾರಾಜರೇ, ಆ ಹುಲಿಗಳನ್ನು ಬಿಡಬೇಡಿ. ಎಲ್ಲಿ ನಿಮ್ಮ ಬಿಲ್ಲು ಬಾಣ? ಯಾರಾದರೂ ಇದ್ದರೆ ಕಾಪಾಡಿ ನಮ್ಮನ್ನ.
ತಡ ಮಾಡಬೇಡಿ ಮಹಾರಾಜರೇ, ಎಲ್ಲಿದೆ ನಿಮ್ಮ ಬಿಲ್ಲು ಬಾಣ? ಈಗಲೇ ತನ್ನಿ.
ಸರಿ ಸರಿ, ಎಲ್ಲರೂ ಡೈಲಾಗ್ ಚೆನ್ನಾಗಿ ಹೇಳಿದ್ದೀರಾ. ನಾಳೆಯಿಂದ ಒಂದು ವಾರ ಬನ್ನಿ ಡೈಲಾಗ್ ಪ್ರಾಕ್ಟೀಸ್ಗೆ. ಚೆನ್ನಾಗಿ ಹೇಳ್ದೆ, ವೆರಿ ಗುಡ್ ವೆರಿ ಗುಡ್. ಬನ್ನಿ.
ಅಷ್ಟೇ ಅಷ್ಟೇ, ಲಾಸ್ಟ್ ಲಾಸ್ಟ್ ಅಷ್ಟೇ ಅಷ್ಟೇ ಲಾಸ್ಟ್.
ಅಯ್ಯೋ, ಅಲ್ಲಿ ನೋಡು, ಅಲ್ಲಿ ನೋಡ್ರು, ಬಂದ.
ಭಯದಲ್ಲಿರಿ ಎಲ್ಲ. ಆ್ಯಕ್ಷನ್. ಕೋಪದಲ್ಲಿರು. ಆ್ಯಕ್ಷನ್.
ಡ್ರಾಮಾ ಪ್ರಾಕ್ಟೀಸ್ ಮಾಡಿ ಅಂದ್ರೆ ಮ್ಯಾಮ್ ಅದೇನು?
ನಿನ್ನೆಯಿಂದ ಏನೇನೋ ಡೈಲಾಗ್ ಹೇಳ್ತಿದ್ದೀರಾ. ಆ್ಯಕ್ಷನ್.
ದುರ್ವಿಧಿ, ಎಂತಹ ದುರ್ವಿಧಿ! ಇದು ಒಳ್ಳೆಯ ಸೂಚನೆ ಅಲ್ಲ ಮಹಾರಾಜರೇ. ನಮ್ಮ ರಾಜ್ಯದಲ್ಲಿ
ಮಹಾ ಕರೆಕ್ಟಾಗಿತ್ತು. ಮಹಾರಾಜರನ್ನು ನೋಡು, ಮಹಾರಾಜರನ್ನು ನೋಡ್ತಾನೆ ಇಲ್ಲ ನೀನು, ಹಿಂಗೆ ಹಿಂಗೆ ಮಾಡ್ತಿದ್ಯಾ? ಮಹಾರಾಜರನ್ನು ನೋಡು ಒಂದ್ಸಲ. ರೆಡಿ, ಕರೆಕ್ಟಾಗಿತ್ತು.
ಗೋವುಗಳು
ನೋಡು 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 ನೋಡು. ರೆಡಿ ರೆಡಿ ರೆಡಿ. ಬರಲ್ವಾ? ಹೇಳ್ಬೇಕಾ?
ಇಲ್ಲ ಇಲ್ಲ.
ಹಾಂ, ನೋಡ್ತಾ ಇರು. ಟೆನ್ಷನಲ್ಲಿ ಹಿಂಗೆ ನೋಡ್ತಾ ಇರು.
ದುರ್ವಿಧಿ, ಇದು ಒಳ್ಳೆಯ ಸೂಚನೆ ಅಲ್ಲ ಮಹಾರಾಜರೇ. ಗೋವುಗಳ ಮೇಲೆ ಏನಾದರೂ ಆದರೆ ರಾಜ್ಯದಲ್ಲಿ ರಾಜ್ಯಕ್ಕೆ
ಹ್ಞೂ, ರೆಡಿ. ಅಲ್ಲಿಂದ ಹೇಳು, ಅಲ್ಲಿಂದ ಹೇಳು, ಪರವಾಗಿಲ್ಲ, ಅಲ್ಲಿಂದ ಹೇಳು ಸರ್.
ರಾಜ್ಯಕ್ಕೆ ಗೋವುಗಳ ಗೋವುಗಳಿಗೆ
ಹಾಂ, ಗೋವುಗಳಿಗೆ ಏನಾದರೂ ಆದರೆ ನಮ್ಮ ರಾಜ್ಯಕ್ಕೆ ಬರ ಬರುವುದು ಖಚಿತವಂತೆ. ಗೋವುಗಳಿಗೆ ಏನಾದರೂ ಆದರೆ, ಕಣ್ಣಿಂಗ್ ಮಾಡ್ಬೇಕಾರೆ ಎದುರುಗಡೆ, ಗೋವುಗಳಿಗೆ ಏನಾದರೂ ಆದರೆ. ಆಕ್ಷನ್.
ಗೋವುಗಳಿಗೆ ಏನಾದರೂ ಆದರೆ ನಮ್ಮ ರಾಜ್ಯಕ್ಕೆ.
ತಿಳಿಸಲೇಬಾರದಾಗಿತ್ತು
ತಿಳಿಸಲೇಬಾರದಾಗಿತ್ತು.
ತಿಳಿಸಲೇಬಾರದಾಗಿತ್ತು.
ಆ ಅವ್ರಿಗೆ ಈ ವಿಷಯ ತಿಳಿಸಲೇಬಾರದಾಗಿತ್ತು.
ಈ ವಿಷಯವನ್ನು ಅವರಿಗೆ ತಿಳಿಸಲೇಬಾರದಾಗಿತ್ತು. ಅನ್ಯಾಯವಾಗಿ ಹುಲಿಗಳನ್ನು ಕೊಲ್ಲುತ್ತಾರಲ್ಲವೇ? ಈಗ ಏನು ಮಾಡುವುದು?
ಆಕ್ಷನ್.
ಒಂದು ವೇಳೆ
ಒಂದು ವೇಳೆ ಕೊಲ್ಲದೆ ಹೋದರೆ. ಆಕ್ಷನ್.
ಒಂದು ವೇಳೆ ಕೊಲ್ಲದೆ ಹೋದರೆ
ಆ ಒನ್ ಮೋರ್, ಒನ್ ಮೋರ್ ಗಾಡಿ, ಒನ್ ಮೋರ್. ಆಕ್ಷನ್.
ಒಂದು ವೇಳೆ ಕೊಲ್ಲದೆ ಹೋದರೆ ಅವು ನಮ್ಮನ್ನು ತಿಂದರೆ ಏನು ಗತಿ? ಅದರ ಬದಲು ಕೊಲ್ಲುವುದೇ ಲೇಸನ್ನುವುದು.
ಲೇಸಲ್ಲವೇ. ಕರೆಕ್ಟಾಗಿತ್ತು, ಚೆನ್ನಾಗಿತ್ತು. ಹಾಂ, ಸೈಲೆನ್ಸ್. ಹೇಳು. ಗುಂಪು ಗುಂಪಾಗಿ ಬರುತ್ತಿವೆ.
ಗುಂಪು ಗುಂಪಾಗಿ ಓಡು ಬರುತ್ತಿವೆ.
ಹಾ, ಎಲ್ಲರೂ ಹೆದರ್ಕೊಂಡು.
ಎಲ್ಲರೂ ಹೆದರಿಕೊಂಡು ಬಾಗಿಲು ಬಾಗಿಲು ಹಾಕುತ್ತಿದ್ದಾರೆ.
ಹಾ, ಭಯದಲ್ಲಿ ಹೇಳು. ಗುಂಪು ಗುಂಪಾಗಿ ಬರುತ್ತಿವೆ, ಎಲ್ಲರೂ ಹೆದರಿಕೊಂಡು ಬಾಗಿಲು ಹಾಕುತ್ತಿದ್ದಾರೆ.
ಗುಂಪು ಗುಂಪಾಗಿ ಓಡು ಬರುತ್ತಿವೆ, ಎಲ್ಲರೂ ಬಾಗಿಲು ಹಾಕುತ್ತಿದ್ದೇವೆ, ಎಲ್ಲರೂ
ಹೆದರಿಕೊಂಡು. ಆಕ್ಷನ್.
ಗುಂಪು ಗುಂಪು
ಆಕ್ಷನ್.
ಗುಂಪು ಗುಂಪಾಗಿ
ನೀವೆಲ್ಲ ಹೆದರಬೇಡಿ. ಹುಲಿಗಳನ್ನು
ಅಲ್ಲಿಂದ ತಗೋ.
ಹಿಂಡು ಇತ್ತ ಕಡೆನೆ ಬರುತ್ತಿದೆ ಅಂತೆ.
ಅಲ್ಲ, ಅವಳು ಹೇಳಿದ್ಲ ಅದನ್ನ. ಹುಲಿಗಳ ಹಿಂಡು ಇತ್ತ ಕಡೆ ಬರುತ್ತಿದೆ. ಅಲ್ಲ, ಅದ್ ಹೆಂಗಿದ್ರೆ ಹುಲಿಗಳ ಹಿಂಡು ಇತ್ತ ಕಡೆ.
ರೋಲಿಂಗ್.
ನೀವು ಹೇಳು, ಹುಲಿಗಳ ಹಿಂಡು ಇತ್ತ ಕಡೆ ಬರುತ್ತಿದೆ. ಆಕ್ಷನ್.
ಹೌದು ಮಹಾರಾಣಿಯರೇ, ನೀವು ಹೇಳು.
ಮಹಾರಾಣಿಯವರೇ. ಆಕ್ಷನ್.
ಬಾಣ ಒಂದೇ ಬಾಣಕ್ಕೆ ಎಲ್ಲವನ್ನು ಒಡೆಯಿರಿ.
ಶಸ್ತ್ರವಿದ್ಯೆಯಲ್ಲಿ ನೀವು ಎತ್ತಿದ ಕೈಯಲ್ಲವೇ? ಆಕ್ಷನ್.
ಮಹಾರಾಜರೇ, ಎಲ್ಲಿ ನಿಮ್ಮ ಬಿಲ್ಲು ಬಾಣ?
ಒಂದೇ ಬಾಣಕ್ಕೆ. ಆಕ್ಷನ್.
ಮಹಾರಾಜರೇ, ಎಲ್ಲಿ ನಿಮ್ಮ ಬಿಲ್ಲು ಬಾಣ? ಒಂದೇ ಬಾಣಕ್ಕೆ ಎಲ್ಲವನ್ನು ಒಡೆಯಲಿ. ಶಸ್ತ್ರವಿದ್ಯೆಯಲ್ಲಿ ನೀವು ಎತ್ತಿದ ಕೈ ಇದ್ದಾನೆ.
ಕೈ ತಾನೇ ಬರಲ್ಲ, ಕೈ ಎಲ್ಲವೇ. ಆಕ್ಷನ್. ಎತ್ತಿದ ಕೈಯಲ್ಲವೇ? ನಾನು ಹೋಗಿ ತರಲೇ?
ಎತ್ತಿದ ಕೈ ಅಲ್ಲವೇ ನಾನು? ಎತ್ತಿದ ಕೈ ಅಲ್ಲವೇ ನಾನು ಹೋಗಿ ತರಲೇ?
ರೆಡಿ.
ನಿಮ್ಮ ಬಿಲ್ಲು ಬಾಣ ಈಗಲೇ ತಗೊಂಡ್ ಬನ್ನಿ.
ಈಗಲೇ ತನ್ನಿ. ರೆಡಿ. ಆಕ್ಷನ್.
ತಡ ಮಾಡಬೇಡಿ ಮಹಾರಾಜರೇ, ತಡ ಮಾಡಬೇಡಿ ಮಹಾರಾಜರೇ, ಎಲ್ಲಿದೆ ನಿಮ್ಮ ಬಿಲ್ಲು ಬಾಣ?
ರೆಡಿ ರೆಡಿ. ಆಕ್ಷನ್.
ಈಗಲೇ ತಗೊಂಡ್ ಬನ್ನಿ.
ಈಗಲೇ ತನ್ನಿ. ಆಕ್ಷನ್.
ತಡ ಮಾಡಬೇಡಿ ಮಹಾರಾಜರೇ, ಎಲ್ಲಿದೆ ನಿಮ್ಮ ಬಿಲ್ಲು ಬಾಣ? ಈಗಲೇ ತಗೋ ತನ್ನಿ.
ಆಕ್ಷನ್
ತಡ ಮಾಡಬೇಡಿ.
ರೋಲಿಂಗ್.
ಅಂತ ಹೇಳ್ಬಿಟ್ಟು ಎಲ್ಲರೂ ಸರಿ, ಎಲ್ಲರೂ ನಡೀರಿ ಅಂತ ಮನೆಗೆ ಹೋಗಿಲ್ಲ.
ರೋಲಿಂಗ್.
ಮಹಾ ಮಹಾರಾಜರೇ, ಎಲ್ಲಿ ನಿಮ್ಮ ಬಿಲ್ಲು ಬಾಣ?
ಪ್ರಾಕ್ಟೀಸ್ ಮಾಡು.
ಒಂದೇ ಬಾಣಕ್ಕೆ ಎಲ್ಲವನ್ನು ಒಡೆಯಲಿ. ನೀವು ಶಸ್ತ್ರವಿದ್ಯೆಯಲ್ಲಿ ನೀವು ಎತ್ತಿದ ಕೈ ಎಲ್ಲವೇ? ನಾನು ಹೋಗಿ ತರಲೇ?
ಹಾ, ಅಲ್ಲಿ ಪಾಸ್ ಕೊಡು. ಅರ್ಜೆಂಟ್ ಅರ್ಜೆಂಟ್ ಮಿಕ್ಸ್ ಮಾಡಬೇಡ.